ವೀಕ್ಷಕರೇ, Vision Broadcasters and Publishers Private Limited ಪ್ರಸ್ತುತಪಡಿಸುವ ವಾಹಿನಿ ಸಾಮ್ ಟಿವಿ. ನಾಡಿನ ದೇಶ ವಿದೇಶಗಳ ಹವಾಮಾನ ವರದಿ, ಕ್ರೀಡಾ ಸುದ್ದಿಗಳು, ಸ್ಥಾನಿಕ ಸುದ್ದಿಗಳು, ವಿಶೇಷ ಸಂಚಿಕೆಗಳು, ರಾಜಕೀಯ ವಾಸ್ತವಿಕತೆ, ಕೃಷಿ ಕ್ಷೇತ್ರಗಳ ಸುದ್ದಿಗಳು ನಮ್ಮ ವಾಹಿನಿಯಲ್ಲಿ ಮಾತ್ರ. ನಮ್ಮ ವಾಹಿನಿಯನ್ನು ಯೂಟ್ಯೂಬ್ನಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸುದ್ದಿಗಳು ಇಷ್ಟವಾಗಿದ್ದಲ್ಲಿ ಶೇರ್ ಮತ್ತು ಲೈಕ್ ಮಾಡಿ.
ಇಂದಿನ ಎಲ್ಲ ಕಾರ್ಯಕ್ರಮದ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತವಾದ ಸಂಘಟನೆಯ ಪುನರ್ರಚನಾ ಕಾರ್ಯಕ್ರಮ ರಾಜ್ಯ ಸಂಚಾಲಕರಾದ ಶ್ರೀ ಶಿವಮೊಗ್ಗ ಗುರುಮೂರ್ತಿ ಅವರ ಆದೇಶದ ಮೇರೆಗೆ ರಾಜ್ಯ ಸಂಘಟನಾ ಸಂಚಾಲಕರಾದ ಶ್ರೀ ರಮೇಶಣ್ಣ ಮಾದರ್ ಹಾಗೂ ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದ ಶ್ರೀ ಸುಭಾಷ್ ಸನದಿ ನಾಯಕತ್ವದಲ್ಲಿ ಹಾಗೂ ನಿಪ್ಪಾಣಿ ತಾಲೂಕಾ ಸಂಚಾಲಕರಾದ ಶ್ರೀ ಲಕ್ಷ್ಮಣ ಮಾನೆಯವರ ನೇತೃತ್ವದಲ್ಲಿ ನಿಪ್ಪಾಣಿ ಪ್ರವಾಸಿ ಮಂದಿರದಲ್ಲಿ ನಿಪ್ಪಾಣಿ ಶಾಖೆ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಮಾತನಾಡಿದ ರಾಜ್ಯ ಸಂಘಟನಾ ಸಂಚಾಲಕರಾದ ಶ್ರೀ ರಮೇಶ್ ಮಾದರ್, ರಾಜ್ಯದಲ್ಲಿ ಹಲವು ಸಂಘಟನೆಗಳು ಬಾಬಾ ಸಾಹೇಬರ ಹೆಸರಲ್ಲಿ ಕೆಲವೊಂದು ಜಿಲ್ಲೆಯಲ್ಲಿ ತಾಲೂಕುಗಳಲ್ಲಿ ತನ್ನ ಸ್ವಾರ್ಥಕ್ಕೆ ಸಂಘಟನೆಗಳನ್ನು ನಡೆಸ್ತಾ ಇದ್ದಾರೆ. ಆದರೆ ಈ ನಮ್ಮ ಸಂಘಟನೆಯು ರಾಜ್ಯವ್ಯಾಪಿ ಮೂವತ್ತು ಜಿಲ್ಲೆಯಲ್ಲಿ ಪ್ರತಿ ತಾಲೂಕುಗಳಲ್ಲಿ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಹಾದಿಯಲ್ಲಿ ನಡೆಯುತ್ತಿರುವ ಪ್ರೊಫೆಸರ್ ವಿ ಕೃಷ್ಣಪ್ಪನವರ ಸ್ಥಾಪಿತ ಸಂಘಟನೆ ಇದು. ಈ ಉದ್ದೇಶ ದಲಿತ ಸಮುದಾಯಕ್ಕೆ ಆಗುವಂಥ ಅನ್ಯಾಯಗಳಿಗೆ ನ್ಯಾಯ ದೊರಕಿಸಿಕೊಡಲು ಹಾಗೂ ದಲಿತರಿಗೆ ಸರ್ಕಾರದಿಂದ ಸಾಲ ಸೌಲಭ್ಯಗಳು ಸಿಗುವಂತೆ ನಾವು ಪ್ರಾಮಾಣಿಕವಾಗಿ ಮನೆ ಮನೆಗೆ ತಂದು ಮುಟ್ಟಿಸುವಂತಹ ಕೆಲಸ ಮಾಡ್ತಾ ಇದ್ದೀವಿ ಎಂದು ಹೇಳಿದರು. ಹಾಗೂ ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದ ಶ್ರೀ ಸುಭಾಷ್ ಸನದಿಯವರು ವರ್ಷಕ್ಕೊಮ್ಮೆ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಿಸಿದ ನಿಗಮಗಳಿಗೆ ಆನ್ಲೈನ್ ಅರ್ಜಿ ಕರೆಯುತ್ತಾರೆ. ನಿಮ್ಮ ಸಂಬಂಧಪಟ್ಟ ಆನ್ಲೈನ್ ಸೆಂಟರ್ಗೆ ಹೋಗಿ ಅರ್ಜಿ ಹಾಕಿ ನಮಗೆ ತಿಳಿಸಿ ಮತ್ತು ನಾವು ಸಂಘಟನೆ ಯಾರಿಗೆ ತೋರಿಸುವಗೋಸ್ಕರ ಅಥವಾ ಯಾರ ವಿರುದ್ಧವಾಗಿ ಅಲ್ಲ, ನಮಗೆ ನಮ್ಮ ಸಮಾಜದ ಸ್ವಾಭಿಮಾನಕ್ಕಾಗಿ ಹಾಗೂ ನಮ್ಮ ನ್ಯಾಯ ನ್ಯಾಯದಗೋಸ್ಕರ ಸಂಘಟನೆ ಮಾಡಬೇಕು. ನಾವು ಸಂಘಟನೆ ಯಾವ ರೀತಿ ಜೋಪಾನವಾಗಿ ಕಾಪಾಡಿಕೊಂಡು ಹೋಗಬೇಕಂದ್ರೆ ನಾವು ನಮ್ಮ ಸಣ್ಣ ಸಣ್ಣ ಮಕ್ಕಳು ಯಾವ ರೀತಿ ಜೋಪಾನವಾಗಿ ನೋಡಿಕೊಳ್ಳುತ್ತೇವೆ ಅದೇ ರೀತಿಯಾಗಿ ನಡೆದುಕೊಳ್ಳಬೇಕು. ನಮಗೆ ನಮ್ಮ ಸಮಾಜಕ್ಕೆ ಸಂಘಟನೆಗೆ ಯಾವುದೇ ಬಿಳಿ ಚೀಕೆ ಚುಕ್ಕೆ ಬರಬಾರದು, ಹೀಗೆ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಈ ಸುಂದರವಾದ ಸಭೆ ಸಂದರ್ಭದಲ್ಲಿ ರಮೇಶಣ್ಣ ಮಾದರ್ ರಾಜ್ಯ ಸಂಚಾಲಕರು, ಸುಭಾಷ್ ಸಿಂಧಿ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರು, ಲಕ್ಷ್ಮಣ ಮಾನೆ ನಿಪ್ಪಾಣಿ ತಾಲೂಕಾಧ್ಯಕ್ಷರು, ತಾನಾಜಿ ಹೆಗಡೆ ಚಿಕ್ಕೋಡಿ ತಾಲೂಕಾಧ್ಯಕ್ಷರು, ಋತಿಕ್ ಗಸ್ತಿ ಕಾಗವಾಡ ತಾಲೂಕಾಧ್ಯಕ್ಷರು, ಕಿರಣ್ ಮಾದರ್ ಸಮಾಜ ಮುಖಂಡರು ಗೋಕಾಕ್ ತಾಲೂಕಾ, ಸುನೀಲ್ ಹೊಸಮನಿ ಚಿಕ್ಕೋಡಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿ, ವಿಠ್ಠಲ್ ಹೊಸಮನಿ ಚಿಕ್ಕೋಡಿ ತಾಲೂಕಾ ಕಾರ್ಯದರ್ಶಿ ಹಾಗೂ ನಿಪ್ಪಾಣಿ ತಾಲೂಕು ಶಾಖೆ ನೂತನ ಪದಾಧಿಕಾರಿಗಳು ಹಾಗೂ ಸಮಸ್ತ ಸಮುದಾಯದ ಬಾಂಧವರು ಹಾಜರಿದ್ದರು.
ಸುದ್ದಿಗಳು ಇಷ್ಟವಾಗಿದ್ದಲ್ಲಿ ನಮ್ಮ ವಾಹಿನಿಯನ್ನ ಯೂಟ್ಯೂಬ್, ಟ್ವಿಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಪಾಡ್ಕಾಸ್ಟ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮ ವಿಡಿಯೋ ಕ್ಲಿಪ್ಗಳನ್ನ ತಪ್ಪದೇ ಶೇರ್ ಮತ್ತು ಲೈಕ್ ಮಾಡಿ.
ಇದು ನಮ್ಮ ಇಂದಿನ ಸುದ್ದಿ ಸಂಚಿಕೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಾಮ್ ಟಿವಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. Thank you.